ಮಾಧ್ಯಮ ಮಿತ್ರರೇ, ದೃಶ್ಯ ಮಾಧ್ಯಮ ಮಿತ್ರರೇ,
ಆನ್ ಆನ್ ಮಾಡಿ ಅಲ್ಲಿ.
ಮಿತ್ರರೇ, ದೃಶ್ಯ ಮಾಧ್ಯಮ ಮಿತ್ರರೇ, ನಿಮ್ಮೆಲ್ಲರಿಗೂ ಕದಂಬ ಸೈನ್ಯದ ಪರವಾಗಿ ನಮಸ್ಕಾರಗಳನ್ನ ತಿಳಿಸ್ತಾ, ಎಲ್ಲರೂ ನಗುಮುಖದಲ್ಲಿದ್ದೀರಿ, ಹಂಗೆ ಇರಬೇಕು ಅಂತ ವಿನಂತಿಸ್ಕೊಳ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸಹ ಕಾರ್ಯದರ್ಶಿಯಾದ ಉಂಡಳ್ಳಿ ನಾಗೇಶ್ ಅವರಿದ್ದಾರೆ, ಜಿಲ್ಲಾ ಸಮಿತಿ ಸದಸ್ಯರಾದಂಥ ಆರಾಧ್ಯ ಗುರುಗನಹಳ್ಳಿ ಇದ್ದಾರೆ, ಮಂಡ್ಯ ಜಿಲ್ಲಾ ಸಂಚಾಲಕರಾದಂಥ ಸಲ್ಮಾನ್ ಇದ್ದಾರೆ, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದಂಥ ರಾಮು ಚಿಕ್ಕೇಗೌಡನದೊಡ್ಡಿಯವರಿದ್ದಾರೆ, ನಗರ ಮುಖಂಡ ರಕ್ಷಿತ್ ಆಲಳ್ಳಿ ಇದ್ದಾರೆ. ಇಲ್ಲಿ ಏ ಬಂಧುಗಳೇ, ನಾವು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಥಮವಾಗಿ ಚಾಲುಕ್ಯ ಉತ್ಸವಕ್ಕೆ ಸರ್ಕಾರ ಘೋಷಣೆ ಮಾಡಿದೆ ಅಷ್ಟೇ. ಆದರೆ ಬಾದಾಮಿ ರಾಮದುರ್ಗ ರಸ್ತೆಯಲ್ಲಿ ಅನಾಥವಾಗಿ ಇಮ್ಮಡಿ ಪುಲಿಕೇಶಿ ಎರಡು ಪುತ್ಥಳಿಗಳು ಬಿದ್ದಿವೆ. ಆ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ಅಲ್ಲಿಯ ಅವ್ರನ್ನೂ ಬಾದಾಮಿ ಹೋರಾಟಗಾರರು ಅಲ್ಲಿ ಜನನು ತಗೊಂಡು ಹೋರಾಟ ಮಾಡಿ ಮೊನ್ನೆ ಮನವಿನೂ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಸಮಸ್ಯೆ ಅಂತ ಏನು ಅಂತ ಹೇಳಿದ್ರೆ, ಸ್ಥಳ ಅವಕಾಶವಿಲ್ಲದೆ ಆ ಎರಡು ಪುತ್ಥಳಿಗಳು ಕಳೆದ ಎರಡೂವರೆ ವರ್ಷಗಳಿಂದ ಅನಾಥವಾಗಿ ಬಿದ್ದಿದೆ. ಅದಕ್ಕೆ ರಕ್ಷಣೆನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಚಾಲುಕ್ಯ ಉತ್ಸವ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಭೇಟಿ ಮಾಡಿ ಚಾಲುಕ್ಯ ಉತ್ಸವ ಮಾಡಬೇಕಾದ್ರೆ ಇಮ್ಮಡಿ ಪುಲಕೇಶಿ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅನಂತರ ಮಾಡಬೇಕು ಅನ್ನುವಂಥದ್ದು ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಈ ಈ ತಿಂಗಳು ಇಪ್ಪತ್ತೆಂಟು ನಮ್ಮ ಉಂಬ್ರಳ್ಳಿ ನಾಗೇಶ್ ಎಲ್ಲರೂ ನಾವೆಲ್ಲ ಜಿಲ್ಲೆ ಪ್ರಮುಖರು ಹೋಗಿ ಬಾದಾಮಿನಲ್ಲಿ ಅಲ್ಲಿರುವಂಥ ಸಂಸದರು, ಬಾಗಲಕೋಟೆ ಶಾಸಕರು, ಉಸ್ತುವಾರಿ ಮಂತ್ರಿಗಳನ್ನೆಲ್ಲರೂ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಕೊಡ್ತೀವಿ. ಯಾಕೆ ಗೊತ್ತಾ, ಈ ಜಿಲ್ಲೆಯ ಈ ರಾಜ್ಯದ ಸರ್ವಶ್ರೇಷ್ಠ ದೊರೆಯಾದಂಥ ಇಮ್ಮಡಿ ಪುಲಕೇಶಿ ಪುತ್ಥಳಿ ಸ್ಥಾಪನೆ ಮಾಡದೆ ಯಾವುದೇ ಕಾರಣಕ್ಕೂ ಚಾಲುಕ್ಯ ಉತ್ಸವ ಮಾಡಬೇಡಿ ಅಂತೇಳಿ ಈಗ ಮಾಡಿದ್ವಿ. ಮೊನ್ನೆ ಹಾಸನದಲ್ಲೂ ಕೂಡ ಪತ್ರಿಕಾಗೋಷ್ಠಿ ಮಾಡಿ ಈ ವಿಷಯನ ತಿಳಿಸಿದ್ವಿ. ಬಂಧುಗಳೇ, ಕನ್ನಡಿಗರನ್ನ ನಿಮಗೆಲ್ಲ ಗೊತ್ತಿದೆ, ಒಂದುಗೂಡಿಸಿದ ಕದಂಬ ಮಯೂರನಾಗಲಿ, ಇಮ್ಮಡಿ ಪುಲಕೇಶಿ ಅವರ ಪುತ್ಥಳಿ ಆಗಲಿ, ಅಥವಾ ರಾಷ್ಟ್ರಕೂಟ ನೃಪತುಂಗ ಚಕ್ರವರ್ತಿ ಪುತ್ಥಳಿ ಆಗಲಿ, ಎಲ್ಲೂ ಇಲ್ಲ ನಮ್ಮವು. ಹೊರ ರಾಜ್ಯದ ಸಾಮ್ರಾಟರ ಪ್ರತಿಮೆ ಕಾಂಗ್ರೆಸ್ಸು, ಜನತಾ ಜ ಇದು ಬಿ ಜೆ ಪಿ ಎರಡು ಪಕ್ಷಗಳು ಪೈಪೋಟಿ ಮಾಡ್ತವೆ.
ಎರಡೂ ಪಕ್ಷಗಳು ಅವ್ರ ಪುತ್ಥಳಿ ಸ್ಥಾಪನೆ ಮಾಡೋದಕ್ಕೆ ಇಡೀ ರಾಜ್ಯಾದ್ಯಂತ ಪ-, ಪೈಪೋಟಿ ಬೇರೆ ಇದೆ. ಅದಕ್ಕೆ ರಣರಂಗನೂ ಆಗುತ್ತೆ, ಹೋರಾಟನೂ ಆಗುತ್ತೆ. ಕಾಂಗ್ರೆಸ್ ನಾನು ಮಾಡಬೇಕು, ಬಿ ಜೆ ಪಿ ನಾನು ಮಾಡಬೇಕು ಅಂತ ಹೋರಾಟ ಆಗ್ತಾ ಇದೆ. ಆದರೆ ಇವರು ಕನ್ನಡಿಗರನ್ನ ಪುತ್ಥಳಿಗಳನ್ನ ಒಂದೂ ಸ್ಥಾಪನೆ ಮಾಡಲು ನಿಜವಾಗ್ಲೂ ಖಂಡನೀಯ ಆಗುತ್ತೆ, ಭಾಳ ನೋವಾಗುತ್ತೆ. ಮತ್ತು ವಿಧಾನಸೌಧದ ಮುಂದೆ ಈ ಮೂರು ಜನ ಪುತ್ಥಳಿನ ಮಾಡಬೇಕು ಅಂತ ನಾವು ಕಳೆದ ಮೂರು ವರ್ಷಗಳಿಂದ ಹೋರಾಟ ಮಾಡಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮಂಡ್ಯಕ್ಕೆ ಬಂದಿದ್ದಾಗ ನಮ್ಮ ಉಮ್ರಳ್ಳಿ ನಾಗೇಶ್ ಇದ್ರು, ಒಪ್ಕೊಂಡಿದ್ದಾರೆ. ಈ ತಿಂಗಳು ಕೊನೆಯಲ್ಲಿ ಭೇಟಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದರೆ ಭೇಟಿ ಮಾಡಿ ನೇರವಾಗಿ ಅವ್ರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ. ಇನ್ನೊಂದು ಭಾಳ ಮುಖ್ಯವಾಗಿ ಶಿವಕುಮಾರ್ ಅಂತ ಕ್ಯಾಂಪ್ಸ್ನ ಡಿ ಶಿವಕು ಶಶಿ ಶಶಿಕುಮಾರ್ ಅಂತ ಅವ್ರು ಹೇಳ್ತಾರೆ, ಕನ್ನಡಿಗರು ನಲವತ್ತೈದು ಪರ್ಸೆಂಟ್ ಇದ್ದಾರೆ, ಪರಭಾಷಿಕರು ಅರವತ್ತೈದು ಪರ್ಸೆಂಟೇಜ್ ಇದ್ದಾರೆ, ಶೇಕಡವಾರು ಇದ್ದಾರೆ. ಅದರಿಂದ ಅವ್ರವ್ರ ಭಾಷೆ ಮಾತಾಡ್ಬೋದು, ಅವ್ರು ಕಲಿಬೇಕು, ಅವಕಾಶ ಕೊಡಬೇಕು ಅಂತ ಹೇಳುವಂಥ ಪರಿಸ್ಥಿತಿಗೆ ಬಂದಿದೆ. ಇದ್ರ ಹುನ್ನಾರ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಮುಂದಕ್ಕೆ ಕೇಂದ್ರ ಆಡಳಿತ ಈ ತಮಿಳರು ಒಂದ್ಸರಿ ಮಾಡಿದ್ರು ಸಾವಿರದ ಒಂಬೈನೂರ ಅರವತ್ತು ಚಿಲ್ಲರೆಯಲ್ಲಿ. ಈಗ ಅದೇ ಹುನ್ನಾರವನ್ನು ನಡೀತಾ ಇದೆ. ಇವಾಗ ಕನ್ನಡ ನಾಡಿನ ಮೇಲೆ ಕಮಲ್ ಹಾಸನ್ನು ಅವರು ಮಾತಾಡ್ತಾರೆ, ನಮ್ಮವರೇ ಮಾತಾಡ್ತಾರೆ, ಎಲ್ರೂ ಕೂಡ ಕನ್ನಡಿಗ ಕನ್ನಡಿಗರ ಬಗ್ಗೆ ಟೀಕೆ ಮಾಡುವಂಥ ಪರಿಸ್ಥಿತಿ ಬೆಳೆದ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು ಅಂದರೆ, ಕನ್ನಡ ರಾಜಕಾರಣಿಗಳಾಗಲಿ ಅಥವಾ ಸಾಹಿತಿಗಳಾಗಲಿ ಅಥವಾ ಬೇರೆ ಯಾವುದೇ ವಿರೋಧ ಪಕ್ಷಗಳು, ಸರ್ಕಾರಗಳು ಎಲ್ಲರೂ ಕೂಡ ಇದ್ರ ಮೇಲೆ ಇಚ್ಛಾಶಕ್ತಿ ಇಲ್ಲಕ್ಕೆ ಇಲ್ಲ ಅವ್ರಿಗೆ ಯಾರಿಗೂ. ಏನಿದ್ರು ಇಲ್ಲಿ ಅವ್ರು ಚಿಂತನೆ ಮಾಡೋದು ಒಂದೇ ಒಂದು, ಪರಭಾಷಿಕರ ಮತಗಳು ಯಾವ ಬರ್ತವೆ, ಅದಕ್ಕೆ ನಾವು ಯಾವ ರೀತಿ ಮಾಡಬೇಕು, ಅವ್ರ ಭಾಷೆಯಲ್ಲಿ ಎಲ್ಲ ಪಕ್ಷಗಳು ಅಷ್ಟೇ, ಒಂದೇ ಪಕ್ಷಗಳಲ್ಲ. ನಮಗೆ ರಾಜಕೀಯ ನಾಯಕರುಗಳು ಇನ್ನೊಂದು ಮಾತು ಹೇಳ್ತಾರೆ ಬಂಧುಗಳೇ, ನಮ್ಮ ಕನ್ನಡ ಅಭಿಮಾನಿಗಳು ಅಂತ ಅಂತ ಹೇಳ್ತಾರೆ. ನಮ್ಮ ತಾಯಿಗೆ ನಾವು ಅಭಿಮಾನಿಗಳಲ್ಲ, ನಮ್ಮ ನಾವು ಮಕ್ಕಳು, ತಾಯಿ ಮಕ್ಕಳು, ಕನ್ನಡಾಂಬೆ ಮಕ್ಕಳೇ ಹೊರತು ಅಭಿಮಾನಿಗಳು. ಇದೊಂದು ಹೇಳಿ ಹೇಳಿ ನಮ್ಮನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತಾ ಇದ್ದಾರೆ. ಇದನ್ನು ತಮ್ಮ ಗಮ ಕನ್ನಡದ ಕುಲ ಮಕ್ಕಳೇ ಅಂತ ಹೇಳೋದಿಲ್ಲ, ಅಥವಾ ಕನ್ನಡ ಬಂಧುಗಳು ಅಂತ ಹೇಳೋದಿಲ್ಲ, ಕನ್ನಡ ಮಕ್ಕಳೇ ಅಂತೂ ಹೇಳೋದಿಲ್ಲ. ಆದರೆ ತಮಿಳ್ನವರು ತಮಿಳ್ನಾಟಿತ್ತಲೆ, ತಮಿಳ್ ಮಕ್ಕಳು, ತಮಿಳ್ ತಲೆವರ್ಗಳು ಅಂತ ಹೇಳ್ತಾರೆ. ಪ್ರತಿಯೊಂದಕ್ಕೂ ಅವರು ತಮಿಳ್ ಬಳಸ್ತಾರೆ. ನಾವು ಇಲ್ಲಿ ಇದು ವಿರುದ್ಧವಾದ ಪದವನ್ನು ರಾಜಕಾರಣಿಗಳು ಮಾಡಿ ತ ಮಾಡಿದ್ದಾರೆ. ಇದನ್ನು ಖಂಡನೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಬಂಧುಗಳೇ, ಗುರುವಾರ ದಿನ ಬೆಳಗ್ಗೆ ಪ್ರಥಮವಾಗಿ ಅಧ್ಯಕ್ಷರಿಗೆ ಸ್ವಾಗತ.
ಇದು ಹನ್ನೊಂದು ಗಂಟೆಗೆ ಪ್ರಪ್ರಥಮವಾಗಿ ಯಾವುದೇ ಕನ್ನಡ ಪರ ಸಂಘಟನೆಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಿರಲಿಲ್ಲ. ಕದಂಬ ಚಾಲುಕ್ಯ ರಾಷ್ಟ್ರಕೂಟ ಚಕ್ರವರ್ತಿಗಳ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮಂಡ್ಯ ಜಿಲ್ಲೆಯಿಂದಲೇ ಯಾವುದೇ ಕೆಲಸನೂ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ತವರು ಜಿಲ್ಲೆಯಲ್ಲಿ ಮಾಡಿದ್ದೀರಾ ಅಂತ ಕೇಳ್ತಾರೆ ಅವರು ಎಲ್ಲ ಕಡೆವೆ. ಫಸ್ಟು ನಮ್ಮ ಜಿಲ್ಲೆಯಲ್ಲಿ ಮಾಡಿ ಅನಂತರ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂದರೆ ನಮ್ಮ ಇತಿಹಾಸವನ್ನು ನಮ್ಮ ಯುವಕರಿಗೆ, ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ಆ ಕೆಲಸವನ್ನು ಪೂರ್ಣ ಮಾಡ್ತಾ ಇದ್ದೀವಿ. ಇದು ಜೊತೆಗೆ ಕದಂಬ ಸೈನ್ಯ ಒಂದೇ ನಮ್ಮ ಜೊತೆಲಿ ಇಲ್ಲ, ಅನೇಕ ಕನ್ನಡ ಪರ ಸಂಘಟನೆಗಳು, ಸಾಹಿತಿಗಳು ಮತ್ತು ಒಂದು ಐದು ಕಾಲೇಜಿನ ಶಿಕ್ಷಕರು ಮತ್ತು ಸಂಸ್ಥೆಗಳು ನಮ್ಮ ಕೈ ಜೋಡಿಸಿದ್ದೇವೆ ಬಂಧುಗಳೇ. ಅದರಿಂದ ನಾವು ಈ ಈ ವಿಚಾರವನ್ನು ಮೊದಲು ನಮ್ಮವರು ತಿಳಿಸ್ಬೇಕು. ನಾವು ಯಾರು ಅನ್ನೋದೇ ಗೊತ್ತಿಲ್ಲ ನಮಗೆ. ಅದರಿಂದ ನಾವು ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಇದೊಂದು ಮಾಡಿದ್ದೀವಿ. ಇದರಲ್ಲಿ ಒಂದು ಮೂರು ಜನ ಗಣ್ಯರಿಗೆ ಒಂದು ಪ್ರಶಸ್ತಿನ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಪ್ರಥಮವಾಗಿ ನರಸಿಂಹಮೂರ್ತಿ ಅಂತಿದ್ದಾರೆ ಬೆಂಗಳೂರಿನಲ್ಲಿ, ಗಂಗಾನಗರ. ಅವರು ಮಾಡಿರೋ ಸೇವೆ, ಅವ್ರ ತಂದೆ ತಾಯಿಗಳು ಅವ್ರಿಗೆ ಸಾಯುವಾಗ ಭರವಸೆ ತಗೊಳ್ತಾರೆ, ನೀನು ಈ ಕೆಲಸ ಮಾಡಬೇಕಪ್ಪ ಅಂತ. ನನ್ನ ನೋಡಿದ ಮಟ್ಟಿಗೆ ಒಂದು ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚುವನ್ನು ದಾನವನ್ನು ಮಾಡಿದ್ದಾರೆ, ನಾನು ನೋಡಿದ್ದೀನಿ. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರಿಗೆ ಪ್ರಶಸ್ತಿಗಳನ್ನ ಕೊಟ್ಟಿವೆ. ದೃಶ್ಯ ಮಾಧ್ಯಮ ಮಾಧ್ಯಮದವರು ಕೂಡ ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ ಕೊಟ್ಟಿದ್ದಾರೆ. ಅವ್ರಿಗೆ ಈ ಪ್ರಶಸ್ತಿನ ಕೊಡಬೇಕು ಅಂತೇಳಿ ನಮ್ಮೆಲ್ಲ ಜಿಲ್ಲಾ ಸಮಿತಿ ನಾಯಕರು ತೀರ್ಮಾನ ಮಾಡಿ ಮಾಡ್ತಾ ಇದ್ದೀವಿ ಬಂಧುಗಳೇ. ವಿಶೇಷವಾಗಿ ನಾವು ಆರಕ್ಷಕರಿಗೆ, ಈ ಮೂವತ್ತು ಜನ ಆರಕ್ಷಕರಿಗೆ, ಆರಕ್ಷಕರು ಅಂತ ಅಂತೇಳಿ ಆರಕ್ಷಕರಾಗಿ ಹುದ್ದೆಗೆ ಹೋಗಿ ಅನಂತರ ದಫೇದಾರಾಗಿ, ಅನಂತರ ಸಹಾಯಕರಾಗಿ ಮತ್ತು ಉಪ ನಿರೀಕ್ಷಕರಾಗಿರುವಂಥ ಇಪ್ಪತ್ತೆಂಟರಿಂದ ಮೂವತ್ತು ಜನಕ್ಕೆ ಅವ್ರಿಗೊಂದು ಗೌರವ ಅರ್ಪಣೆ ಮಾಡಬೇಕು, ಕದಂಬ ಆರಕ್ಷಕ ರತ್ನ ಪ್ರಶಸ್ತಿನ ಕೊಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಅವ್ರಿಗೆ ಆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಬಂಧುಗಳು. ಕರ್ನಾಟಕದಲ್ಲಿ ಇದೇ ಪ್ರಥಮ, ಎರಡು ಮೂರು ಜನ ಕೊಟ್ಕೊ ಬರ್ತಾ ಇದ್ವಿ ನಾವು, ಇಷ್ಟು ಬೃಹತ್ ಮಟ್ಟದಲ್ಲಿ ಕೊಡ್ತಾ ಇರೋದು ಇದೇ ಪ್ರಥಮ. ಅವ್ರಿಗೆ ಯಾಕೆ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ ಅಂತಂದರೆ, ಒಂದು ಇಲ್ಲಿರುವಂಥ ಸುಮಾರು ಇಪ್ಪತ್ತೊಂದು ಜನ ಕಾವೇರಿ ಹೋರಾಟದಲ್ಲಿ ಹೋರಾಟಗಾರರಿಗೆ ಭಾಳಷ್ಟು ಸಂರಕ್ಷಣೆ ಮಾಡಿದ್ದಾರೆ ಮತ್ತು ಪರೋಕ್ಷವಾಗಿ ಹೋರಾಟವನ್ನು ಬೆಂಬಲಿಸಿದ್ದಾರೆ. ಅವಾಗ ಮಾಲಿನಿ ಕೃಷ್ಣಮೂರ್ತಿ ಇದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ಕರ್ಫ್ಯೂ ಆದಾಗ ಇದ್ದಂಥ ಏಳು ಜನ ಆರಕ್ಷಕರು ಅಲ್ಲಿ ಈಗ ಉಪ ಆರಕ್ಷಕರಾಗಿದ್ದಾರೆ. ಅವರೆಲ್ಲರೂ ಅವತ್ತು ಕಾವೇರಿ ಹೋರಾಟದಲ್ಲಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೊಂದು ಗೌರವನ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿ ಮಾಡ್ತಾ ಇದ್ದೀವಿ. ಆದರೂ ಅವ್ರಿಗೆ ಗೌರವ ಅರ್ಪಣೆ ಮಾಡಿದರೂ ಕೂಡ ನನ್ನ ಮೇಲೆ ನೂರ ಎಪ್ಪತ್ತೊಂದು ಪ್ರಕರಣನೂ ದಾಖಲೆ ಮಾಡಿದ್ದಾರೆ. ಅದು ಬೇರೆ ವಿಚಾರ. ನಾನು ಹೇಳಿದೆ ಎಸ್ ಪಿ ಅವ್ರಿಗೆ, ಬಾಲದಂಡಿ ಅವ್ರಿಗೆ, ನೀವೇನೇ ಮಾಡಿದ್ರು ಹೋರಾಟಗಾರರು ತಪ್ಪು ಮಾಡಿದಾಗ ಪ್ರಕರಣ ದಾಖಲೆ ಮಾಡ್ತೀರಿ ಸರ್, ನೂರ ಎಪ್ಪತ್ತು ತ್ರೀ not seven ಇದೆ, ಎಲ್ಲ ಕೇಸು ಹಾಕಿದ್ದೀರಿ, ಅದೇ ಬೇರೆ ವಿಚಾರ. ಯಾಕಂದ್ರೆ ನೀವು ಸಮಾಜದ ರಕ್ಷಣೆಗಿರಬೇಕು ಮತ್ತು ಹೋರಾಟಗಾರರ ರಕ್ಷಣೆಗೂ ಇರಬೇಕು ಅಂತೇಳಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಅವರು ಕೂಡ ಭಾಳ ಅನುಮತಿಯನ್ನು ಕೊಟ್ಟಿದ್ದಾರೆ ಮತ್ತು ಅವರು ಕಾರ್ಯಕ್ರಮದ ಉದ್ಘಾಟನೆಗೆ ಬರ್ತಾ ಇದ್ದಾರೆ ಬಂಧುಗಳೇ. ಈ ಉದ್ದೇಶಕ್ಕೆ ಯಾಕೆ ಅಂದರೆ ಆರಕ್ಷಕರಲ್ಲೂ ನಿಮಗೂ ಗೊತ್ತಿದೆ, ಇವತ್ತಿನ ರಾಜಕೀಯ ಒತ್ತಡ ಬೇರೆ, ನಾವೆಲ್ಲನೂ ವಿಶ್ಲೇಷಣೆ ಮಾಡೋದು ಬೇಡ. ಆದ್ರೂ ಈ ಗಮನಕ್ಕೆ ತಂದಿದ್ದೀನಿ ಅವ್ರಿಗೆ. ಎಲ್ಲ ಹಿಂಸೆಗಳನ್ನು ತಡ್ಕೊಂಡು ಶೇಕಡ ಒಂದು ಯಾರೋ ಈಗ ನೋಡಿ ಸಸ್ಪೆಂಡ್ ಆದರು ಒಂದು ನಾಲ್ಕೈದು ಜನ, ಇವೆಲ್ಲನೂ ತಗೊಂಡು ಭಾಳ ಸಾಂಸಾರಿಕವಾಗಿ ಎಲ್ಲ ತೊಂದರೆ ಮಾ ಕಷ್ಟ ಅನುಭವಿಸಿದ್ರು ಕೂಡ ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದರು. ಒಂದು ಅರುವತ್ತು ಪರ್ಸೆಂಟ್ ಮಾಡಿದ್ದಾರೆ. ಆ ಅರುವತ್ತು ಪರ್ಸೆಂಟ್ಗೋಸ್ಕರ ಅವ್ರನ್ನ ಗುರುತು ಸನ್ಮಾನ ಮಾಡೋಣ, ಗೌರವಿಸುವ ಅಂತೇಳಿ ಇದು ಮಾಡಿ ತೀರ್ಮಾನ ಮಾಡಿ ಪ್ರಥಮವಾಗಿ ಮಾಡಿದ್ವಿ. ಅದಕ್ಕೆ ಎಲ್ಲ ಕಡೆಯಿಂದಲೂ ಅವ್ರ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟಾಗ ಅವ್ರ ಮನೆಯವರೆಲ್ಲ ಭಾಳ ಸಂತೋಷ ಪಟ್ಟರು, ಖುಷಿ ಪಟ್ಟರು. ಪರವಾಗಿಲ್ಲ, ನಮ್ಮ ಯಜಮಾನ್ರಿಗೂ ಸನ್ಮಾನ ಮಾಡ್ತಾ ಇದ್ದೀರಲ್ಲ, ನಾವೆಲ್ಲರೂ ಕುಟುಂಬ ಸಮೇತ ಬರ್ತೀವಿ ಅನ್ನುವಂಥ ಅಭಿಪ್ರಾಯನೂ ಮಂಡಿಸಿದ್ರು ಬಂಧುಗಳೇ. ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ವಿನಂತಿಸ್ಕೊಳ್ತಾ, ನಮಗೆ ಭಾಳ ಮುಖ್ಯವಾಗಿ ಇವತ್ತು ವಿಧಾನಸೌಧದಲ್ಲಿ ಬೇರೆ ಪ್ರತಿಮೆ, ಈಗ ಎಸ್ ಎಂ ಕೃಷ್ಣ ಅವ್ರ ಪ್ರತಿಮೆ ಆಗಬೇಕು ಅಂತಾರೆ, ಎಲ್ಲ ರಾಜಕಾರಣಿಗಳ ಪ್ರತಿಮೆ ಆಗಬೇಕು, ಎಲ್ಲದಕ್ಕೂ ರಾಜಕಾರಣಿಗಳದೇ ಹೆಸರೇ ಇಡಬೇಕು, ಯೂನಿವರ್ಸಿಟಿಗೆ ಆಗ್ಬೋದು ಎಲ್ಲದಕ್ಕೂ ಅಂತಾರೆ. ಇವ್ರ ತಲೆ ಒಳಗೆ ಅದು ಕೂತ್ಬಿಟ್ಟಿದೆ. ಓನ್ಲಿ ಓನ್ಲಿ ಇಂಗ್ಲೀಷಲ್ಲಿ ಹೇಳ್ತಾರೆ ವೋಟ್ ಬ್ಯಾಂಕ್, ಮತಗಳ ಹೆಂಗೆ ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ ನಮ್ಮ ರಾಜಕೀಯ ನಾಯಕರಿಗೆ. ಅವ್ರಿಗೆ ನಾಡಿನ ಬಗ್ಗೆ ಅಲ್ಲಿ ಈಗ ಕಮಲ್ ಹಾಸನ್ ಹೇಳೋದ್ ಬಗ್ಗೆ ಆಗಿ ಕನ್ನಡ ಪರ ಸಂಘಟನೆಗಳು ಮಾತ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ನಮಗೆ ಸೋಲಾಯಿತು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ತಡೆಯಾಜ್ಞೆ ತಗೊಬಂದ್ರು. ನೀವೇನೇ ಕೆಲಸ ಮಾಡಿದ್ರು ಪರಭಾಷಿಕರು ನಮ್ಗೆ ತಡೆಯಾಜ್ಞೆಯನ್ನು ತಂದು ಈ ಕನ್ನಡನ ಕನ್ನಡಿಗರನ್ನ ಅವನತಿ ಮಾಡ್ತಾ ಇದ್ದಾರೆ. ಈಗ ಉದ್ಯೋಗನೂ ನಿಮಗೆಲ್ಲ ಗೊತ್ತಿದೆ, ಎಷ್ಟು ನಾವೇನೇ ಹೋರಾಟ ಮಾಡಿದ್ರು, ಯಾರೇನೋ ಹೋರಾಟ ಮಾಡಿದ್ರು ಅದೇ ಮಾಡಿ. ಯಾಕೆ ಅಂದರೆ ರಾಜಕೀಯ ಕನ್ನಡ ಇಚ್ಛಾ ಇಚ್ಛಾಶಕ್ತಿ ಇಲ್ಲದಿರುವಂಥ ಶಾಸಕರಾಗಿರೋದ್ರಿಂದ, ಮಂತ್ರಿಗಳಾಗಿರೋದ್ರಿಂದ ಈ ಸಮಸ್ಯೆ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಬನ್ನಿ ಮಾತಾಡೋಣ ಅಂತ ಹೇಳಿದ್ದಾರೆ. ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಈ ವಿಚಾರದ ಬಗ್ಗೆ ಸಂಪೂರ್ಣವಾಗಿ ಮನವಿಯನ್ನು ಕೊಡ್ತಾ ಇದ್ದೀವಿ ಬಂಧುಗಳು. ಎಲ್ಲರಿಗೂ ನಮಸ್ಕಾರಗಳು.